ಅಣ್ಣ ವಸಿಷ್ಠ ಅಣ್ಣ ನಮಸ್ತೆ.
ನಮಸ್ಕಾರ.
ಸೊ ಈಗ ಲವ್ಲಿ ಸಿನಿಮಾ ಬರ್ತಾ ಇದೆ. ಒಂದಷ್ಟು ವಸಿಷ್ಠ ಸಿನಿಮಾ ಅಂದರೆ ಒಂದಷ್ಟು ನೆಗೆಟಿವ್ ಶೇಡ್ಸಲ್ಲಿ ನಿಮ್ಮನ್ನಷ್ಟು ಒಂದಷ್ಟು ರಿಜಿಸ್ಟರ್ ಆಗಿತ್ತು. ಸೊ ಈಗ ಲವ್ಲಿಯಲ್ಲಿ ನೆಗೆಟಿವ್ ಇದೆ ಆ್ಯಂಡ್ ಲವ್ವು ಇದೆ, ಎಲ್ಲೋ ಒಂದು ಕಡೆ ಸೆಂಟಿಮೆಂಟು ಇದೆ. ಸೊ ಇದ್ರ ಬಗ್ಗೆ ಅಣ್ಣ.
ಒಬ್ಬ ಮನುಷ್ಯನ ಬದುಕಿನ ಕಥೆಯನ್ನು ನೋಡ್ತೀರಿ. ಮನುಷ್ಯ ಅಂದರೆ ಹಾಗಲ್ಲ, ಸಹಜವಾಗಿ ನಮ್ಮಲ್ಲಿ ಒಳ್ಳೆಯದು ಕೆಡುಕು ಎಲ್ಲವೂ ಇರುತ್ತೆ, ಪಾಸಿಟಿವ್ ನೆಗೆಟಿವ್ ಎಲ್ಲ ಎಲಿಮೆಂಟ್ಸು ಬ್ಲೆಂಡ್ ಆದ್ರೇ ಅವನು ಮನುಷ್ಯ. ಯಾವುದು ಹೆಚ್ಚು ಬಿಂಬಿತವಾಗುತ್ತೆ ಆ ಶೇಡನ್ನು ನಾವು ಕರಿತೀವಿ. ನೆಗೆಟಿವ್ ಶೇಡ್ ಜಾಸ್ತಿ ಇದ್ದರೆ ನೆಗೆಟಿವ್ ಎಲಿಮೆಂಟ್ ಅಂತೀವಿ, ಪಾಸಿಟಿವ್ ಶೇಡ್ ಜಾಸ್ತಿ ಇದ್ದರೆ ಪಾಸಿಟಿವ್ ಕ್ಯಾರೆಕ್ಟರ್ ಅಥವಾ ಹೀರೋ ಆ ಥರದ್ದು ಒಂದು ಟ್ಯಾಗ್ ಕೊಡ್ತೀವಿ. ಸೊ ಬೇಸಿಕಲಿ ಎಲ್ಲವೂ ಮನುಷ್ಯನೇ. ಆ್ಯಂಡ್ ಇಲ್ಲಿ ಅಂಥ ಒಂದು ಒಬ್ಬ ವ್ಯಕ್ತಿಯ ಬದುಕಿನ ಒಂದು ಹೋರಾಟ, ತುಮುಲಗಳು, ಅನಾಥ ಸಮಾಜದ ಯಾವುದೋ ಒಂದು ಒಂದು ಅಪ್ರೆಷನ್ಗೆ ಸಿಲುಕಿ ಅವನು ತನ್ನ ಬದುಕು ಕಟ್ಕೊಳ್ಳೋಕ್ಕೆ ವೈಲೆನ್ಸೇ ಅವನ ದಾರಿಯಾಗಿದ್ದಾಗ, ಸೊ ಇಲ್ಲ ಇದೆಲ್ಲ ಬದುಕು, ಅದನ್ನು ದಾಟಿ ಬದುಕು ಬೇರೆ ಇದೆ ಅನ್ನೋದು ಅರ್ಥ ಮಾಡಿಸೋ ಒಂದು ಪ್ರೀತಿ ಆದಾಗ, ಆ ಪ್ರೀತಿ ತನಗೆ ಪರಿಚಯನೇ ಇಲ್ಲದೆ ಇರತಕ್ಕಂಥ ಒಂದು ಸಂಬಂಧ, ಕುಟುಂಬ ಅಂಥದ್ದೆಲ್ಲ ಕೊಟ್ಟಾಗ ಆ ನಂತರ ಅವನ ಜೀವನ ಏನಾಗುತ್ತೆ, ಆ ಒಂದು ಕುಟುಂಬಕ್ಕೆ ಅಥವಾ ಆ ಒಂದು ಮನಸ್ಸಿಗೆ ಘಾಸಿ ಆದರೆ ಅದು ಕಾಣದ ಕೈಗಳ ಒಂದಷ್ಟು ಪ್ರಚೋದನೆಗಳು ಅವನ ಕುಟುಂಬದ ಸಮತೋಲನವನ್ನು ಕೆಡಿಸಿದ್ರೆ ಏನಾಗುತ್ತೆ. ಸೊ ಈ ಥರ ಹಲವಾರು ವಿಷಯಗಳು ಇರ್ತಕ್ಕಂಥ ಒಂದು ಸಿನಿಮಾ ಲವ್ಲಿ.
ಅಂದರೆ ಆ ಒಂದು ಲವ್ಲಿಯಲ್ಲಿ ಎಲ್ಲ ಥರದ ಒಂದು ಸೀಕ್ವೆನ್ಸು ನೀವು ತೋರಿಸ್ತಾ ಇದ್ದೀರಾ,
ಎಲ್ಲ ಥರದ್ದು ಏನಂದ್ರೆ ಒಂದಷ್ಟು ಬಹಳಷ್ಟು ಬಹಳ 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 ಶೇಡ್ಗಳಿದ್ದಾವೆ ಈ ಪಾತ್ರಕ್ಕೆ.
ಒಂದಷ್ಟು
ಬಹಳ ಅಲ್ಲಿ ಒಬ್ಬ ಹೇಳೋದಲ್ಲ, ಒಬ್ಬ ಗ್ಯಾಂಗ್ಸ್ಟರ್ ಕಾಣಿಸ್ತಾನೆ, ಒಬ್ಬ ಅನುಕಂಪ ತೋರಬಹುದಾದ ಅನಾಥ ಹುಡುಗನ ಥರನೂ ಕಾಣಿಸ್ತಾನೆ, ತುಂಬ ಒಳ್ಳೆ ಪ್ರೇಮಿಯಾಗೂ ಇರ್ತಾನೆ, ಒಂದು ತುಂಬ ಸುಂದರವಾದ ಒಬ್ಬ ಫ್ಯಾಮಿಲಿ ಮ್ಯಾನ್ ಆಗು ಕಾಣಿಸ್ತಾನೆ. ಇನ್ನೊಂದಷ್ಟು ಮಜಲುಗಳಲ್ಲಿ ಪಾತ್ರ ತಂತಾನೆ ತೆರ್ಕೊಳ್ತಾ ಹೋಗ್ತಾನೆ.
ಒಂದಷ್ಟು ಮಲ್ಟಿ ಒಂದು ಶೇಡ್ಸಲ್ಲಿ ನೀವು ಕಾಣಿಸ್ಕೋತಾ ಇದ್ದೀರ.
ಶೇಡ್ಸ್
ಸೊ ಮತ್ತು ಇದರಲ್ಲಿ ಒಂದಷ್ಟು ಹೇರ್ ಸ್ಟೈಲು ಸಹ ಒಂದಷ್ಟು ಡಿಫ್ರೆಂಟ್ ಆಗಿದೆ ಅಣ್ಣ. ಸೊ ಒಂದು ಈ ಸಿನಿಮಾಗೋಸ್ಕರನೇ ನೀವು ಆ ಒಂದು ಹೇರ್ ಸ್ಟೈಲ್ಗಳು ಇದು ಮಾಡಿದ್ರಣ್ಣ.
ಒಂದಷ್ಟು, ಹೌದು, ಒಂದು ಐದಾರು ಲುಕ್ಸ್ ಇದೆ ಈ ಸಿನಿಮಾದಲ್ಲಿ.
ಎಸ್
ಸೊ ಆ ಎಲ್ಲ ಲುಕ್ಸ್ಗೂ ಪ್ರಾಮಿನೆನ್ಸ್ ಇದೆ, ಕಾರಣ ಇದೆ. ಸೊ ಬೇರೆ ಬೇರೆ ರೀತಿ ಕಾಣಿಸ್ಕೊಳ್ಳೋದು, ಬೇರೆ ಬೇರೆ ರೀತಿ ಥರ ಎಮೋಷನ್ಸ್ನ ಪೋರ್ಟ್ರೇ ಮಾಡೋದು, ಇದೆಲ್ಲವೂ ಕಲಾವಿದನ ಆಸೆ. ಒಬ್ಬ ಕಲಾವಿದನಿಗೆ ಒಂದೇ ಸಿನಿಮಾದಲ್ಲಿ ಇಷ್ಟೆಲ್ಲ ಮಾಡೋಕ್ಕೆ ಸಿಕ್ಕಾಗ ಅದು ಹಬ್ಬ.
ಹಾಂ ಸರ್. ಅಣ್ಣ ಈಗ ಕಂಪ್ಲೀಟಾಗಿ ನೀವು ಬಯಸಿ ಬಯಸಿ ಸಾಂಗು ಮತ್ತು ಈಗ ಚಿಕ್ಕಮಕ್ಕ ಸಾಂಗು ಎಲ್ಲ ಕಡೆ ಟ್ರೆಂಡ್ ಆಗ್ತಾಯಿದೆ. ಸೊ ಅಂದರೆ ಈ ಲವ್ಲಿ ಅನ್ನೋದು ಜಸ್ಟ್ ಯಾವುದೇ ಒಂದು ರೀತಿ ಕ್ಯಾಟಗಿರಿ ಪೀಪಲ್ಸ್ಗಂತೂ ಅಲ್ಲ.
ಡೆಫಿನೆಟ್ಲಿ ಅಲ್ಲ, ಒಂದು ವರ್ಗಕ್ಕೆ ಮಾತ್ರ ಸೀಮಿತವಾದ ಸಿನಿಮಾ ಅಲ್ಲ ಇದು. ಎಲ್ಲ ಕಡೆ ಹೇಳ್ತಾ ಇದ್ದೀನಿ ನಾನು. ಅಂದರೆ ಮೊನ್ನೆ ನಿನ್ನೆ ಪ್ರೆಸ್ ಮೀಟಲ್ಲಿ ದತ್ತಣ್ಣನೂ ಹೇಳೋದು, ಮೂರು ವರ್ಷದಿಂದ ನೂರು ವರ್ಷದ ತನಕ ಯಾರು ಬೇಕಾದ್ರೂ ಈ ಸಿನಿಮಾನ ಕೂತು ಒಟ್ಟಿಗೆ ಕೂತು ನೋಡಬಹುದು ಅಂಥ ಒಂದು ಒಳ್ಳೆಯ ಪ್ರಯತ್ನ. ಒಂದು ಪರ್ಟಿಕ್ಯುಲರ್ ಜಾನರ್, ಒಂದು ಪರ್ಟಿಕ್ಯುಲರ್ ಸೆಕ್ಟ್ ಆಫ್ ಪೀಪಲ್ಗೆ ಅಲ್ಲದೆ ಎಲ್ಲ ವರ್ಗದ ತುಮುಲಗಳನ್ನು ಅಡ್ರೆಸ್ ಮಾಡ್ತಕ್ಕಂಥ, ಬೇಸಿಕಲಿ ನಮ್ಮ ಸೊಸೈಟಿನ ನಮ್ಮ ಸೊಸೈಟಿನ ಇರ್ತಕ್ಕ ಇರ್ತಕ್ಕಂಥ ಕೆಲವೊಂದು ವಿಷಯಗಳನ್ನ ಆಧಾರ ಮಾಡೇ ಬರೆದಿರೋ ಕಥೆ ಆದ್ದರಿಂದ ಇದು ತುಂಬ ಬದುಕಿಗೆ ಹತ್ತಿರ ಅನಿಸುತ್ತೆ, ಜೀವನಕ್ಕೆ ಹತ್ತಿರ ಅನಿಸುತ್ತೆ.
ನಾ ಪ್ರತಿದಿನ ನಾನು ನಿಮ್ಮ ಸ್ಟೇಟಸ್ ನೋಡ್ತಾ ಇರ್ತೀನಿ. ಸೊ ಈಗ ಲವ್ಲಿ ಸಿನಿಮಾದಲ್ಲಿ ಅದರಲ್ಲಿ ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲರೂ ಸಹ ಈಗ ಸಾಂಗಿಗೆ ಒಂದಷ್ಟು ಫಿದಾ ಆಗಿ ರೀಲ್ಸ್ಗಳು ಮಾಡಿ ಅದನ್ನು ಟ್ರೆಂಡ್ ಆಗಿದೆ. ಸೊ ಈಗ ಸಿನಿಮಾಗೆ ನೀವು ಎಷ್ಟು ಕುತೂಹಲದಿಂದ ಕಾಯ್ತಾ ಇದ್ದೀರಾ ಅಣ್ಣ?
ತುಂಬ ಕುತೂಹಲ ಇದೆ. ಯಾಕಂದರೆ ನನಗೆ ಈ ಕಥೆ ಕೇಳಿದಾಗ ತುಂಬ ಎಕ್ಸೈಟ್ ಆಗಿದ್ದೆ, ತುಂಬ ಇಷ್ಟಪಟ್ಟಿದ್ದೆ, ಕಾಡಿತ್ತು ಕಥೆ ನನ್ನ. ಆ್ಯಂಡ್ ಇವತ್ತಿಗೂ ಆ ಇದೇ ಪಾತ್ರದ ಜೊತೆ ಜರ್ನಿ ನಡೀತಾ ಇದೆ ನಂದು. ನನ್ನ ಇಂಟರ್ನಲ್ಲಿ ಆ ಒಂದು ಪಾತ್ರದ ಹ್ಯಾಂಗೋವರಿಂದ ಆಚೆ ಬರೋದಕ್ಕೆ ಸ್ವಲ್ಪ ಕಷ್ಟವೇ ಆಗಿದೆ. ಆದರೆ ಇದು ನಾವು ಎಲ್ಲ ಸೇರಿ ಒಂದು ಇಡೀ ಟೀಮ್ ಹಾಕಿರತಕ್ಕಂಥ ಇಷ್ಟು ಪರಿಪೂರ್ಣ ಒಂದು ಎಫರ್ಟ್ ಹಾಕಿ ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದಾಗ, ಇಂಥ ಒಂದು ಒಳ್ಳೆಯ ಔಟ್ಪುಟ್ ಬಂದಾಗ, ಈ ನಾನು ಕೇಳಿದಾಗ ನನಗಾದ ಎಕ್ಸೈಟ್ಮೆಂಟು ನಮ್ಮ ನಮ್ಮನ್ನು ನಂಬಿ ನಮ್ಮ ಮೇಲೆ ಒಂದಷ್ಟು ದುಡ್ಡು ಖರ್ಚು ಮಾಡಿ, ಟೈಮ್ ಖರ್ಚು ಮಾಡಿ ಥಿಯೇಟ್ರಿಗೆ ಬರೋ ಆಡಿಯನ್ಸ್ಗೆ ಇದೇ ಮಟ್ಟದ ಎಕ್ಸೈಟ್ಮೆಂಟ್ ಆಗುತ್ತಾ ಅಥವಾ ಇದೇ ರೀತಿ ಅವ್ರಿಗೆ ಅನಿಸುತ್ತಾ ಅಂತ ಎದುರು ನೋಡ್ತಾ ಇದ್ದೀನಿ ಅವರ ಅಭಿಪ್ರಾಯಕ್ಕೆ.
ಅಣ್ಣ, ಇದು ವಸಿಷ್ಠ ಸಿಂಹ ಅವರ ಒಂದು ಲೈಫಲ್ಲಿ ಒಂದು ಬಿಗ್ ಬಜೆಟ್ ಮೂವಿ ಅಂತಲೇ ಹೇಳ್ಬೋದು. ಸೊ ಅದ್ರ ಬಗ್ಗೆ ಅಣ್ಣ.
ಖಂಡಿತವಾಗ್ಲೂ ಇದು ತುಂಬ ದೊಡ್ಡ ಬಡ್ಜೆಟ್ ಸಿನಿಮಾ. ಈ ಸಿನಿಮಾ ಕಥೆ ಆಗಿದೆ, ತುಂಬ ಆಳವಾದ ಕಥೆ, ತುಂಬ ಅದೇ ನಮ್ಮ ಅನ್ಇನ್ಸ್ಪೈರ್ಡ್ ಸ್ಟೋರಿ ಅಂತ ಹಾಕಿದ್ದೀವಿ. ಸೊ ನಮ್ಮ ಸುತ್ತಮುತ್ತ ನಡೆದಂಥ ಒಂದು ಕೆಲವು ಘಟನೆಗಳನ್ನ ಬೇಸ್ ಮಾಡಿ ಕೊಟ್ಟಿರ್ತಕ್ಕಂಥ ಕಥೆ ಇದಾದ್ರಿಂದ ಕೆಲವೊಂದಷ್ಟನ್ನ ರಿಯಲಿಸ್ಟಿಕ್ ಲೊಕೇಶನ್ಸನ್ನು ಶೂಟ್ ಮಾಡಬೇಕಾಗಿತ್ತು. ಕೆಲವೊಂದಷ್ಟು ರಿಯಲ್ ಲೊಕೇಶನ್ಸು ಘಟನೆ ನಡೆದಾಗೂ ಇವಾಗೂ ಇಲ್ಲದೇ ಇರೋದ್ರಿಂದ ಸೊ ಒಂದಷ್ಟು ರಿಕ್ರಿಯೇಟ್ ಮಾಡಬೇಕಾಯಿತು. ಆ್ಯಂಡ್ ನಂದೇ ಮಲ್ಟಿಪಲ್ ಲುಕ್ಸ್ ಇರೋದ್ರಿಂದ ಈ ಹೇರು ಬಿಯರ್ಡು ಎಲ್ಲ ಚೇಂಜಸ್ ಬೇಕಾಗಿತ್ತು. ಸೊ ಅದಕ್ಕೆ ತಕ್ಕಂಗೆ ಟೈಮ್ ತೊಗೊಂಡು ಹೇರ್ ಗ್ರೋ ಮಾಡಿಕೊಂಡು, ಅಥವಾ ಲೆಂತಿ ಹೇರ್ ಇದ್ದಾಗ ಒಂದಷ್ಟು ಶೂಟು, ವಿಗ್ ಹಾಕಿಲ್ಲ ಎಲ್ಲರೂ, ಸೊ ಬಿಯರ್ಡು ಅದರಲ್ಲಿ ಸಣ್ಣ ಪುಟ್ಟ ಮ್ಯಾನಿಪುಲೇಷನ್ಸು ಆ್ಯಂಡ್ ಬಾಡಿಲಿ ಟ್ರಾನ್ಸ್ಫಾರ್ಮೇಷನ್ಸು ಇದೆಲ್ಲನೂ ಬೇಕಿದ್ದರಿಂದ ಇದಕ್ಕೆ ಖಂಡಿತವಾಗ್ಲೂ ಟೈಮ್ ಹಿಡೀತು. ಆ ಟೈಮ್ ಹೋದಷ್ಟು ನಮಗೆ ಸಹಜವಾಗಿ ದುಡ್ಡಿನ ಇದು ಬೆಳೆಯುತ್ತೆ, ಬಡ್ಜೆಟ್ಟು ಬೆಳೆಯುತ್ತೆ.
ಬಜೆಟ್ ಬೆಳೆಯುತ್ತೆ.
ಆ್ಯಂಡ್ ಲಂಡನ್ನಲ್ಲಿ ಒಂದು ಒಳ್ಳೆ ಎಪಿಸೋಡ್, ತುಂಬ ತುಂಬ ಇಂಪಾರ್ಟೆಂಟ್ ಎಪಿಸೋಡ್ ಶೂಟ್ ಅಲ್ಲೇ ಮಾಡಬೇಕಾಗಿತ್ತು.
ಹೌದು, ಈಗ ಲವ್ಲಿ ಸಿನಿಮಾ ಲಂಡನ್ನಲ್ಲೂ ಒಂದಷ್ಟು ಸಿನಿಮಾ ಶೂಟ್ ನಡೀತಾವೆ. ಈಗ ಸಾಂಗ್ ಪರ್ಪಸ್ ಮತ್ತೆ ಹೋಗಿದ್ರೆ ಏನೋ ಸೀನ್ಸ್ಗಳು ಬೇರೆ ಏನಾನ ಅಲ್ಲಿ ಏನಾನ ಶೂಟ್ಗಳು ಮಾಡಿದ್ರೆ ಒಂದಷ್ಟು ಲಂಡನ್ ಅನುಭವಗಳು.
ಅದು ಲಂಡನ್ ಹೋಗಿ ಅಲ್ಲೆಲ್ಲೋ ರೋಡಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಬರೋವಂಥದ್ದು ಇಲ್ಲ ಇಲ್ಲಿ. ತುಂಬ ಅಂದರೆ ಆಳವಾದ ವಿಷಯ ಇದೆ, ಅದು ಲಂಡನ್ನಲ್ಲೇ ರೂಟೆಡ್ ಆಗಿದೆ. ಸೊ ಹಾಗಾಗಿ ಅಲ್ಲೇ ಶೂಟ್ ಮಾಡಬೇಕಾಗಿತ್ತು.
ಓಕೆ
ಸೊ ಅದು ಯಾಕೆ ಅಂತ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ.
ಅಲ್ಲಿಂದ ಅನ್ನೋ ಒಂದು ಇಡೀ ಓವರ್ ಆಲ್ ಜರ್ನಿ ಒಂದು ಲವ್ಲಿ ಸಿನಿಮಾದಲ್ಲಿ ನಿಮಗೆ ತುಂಬ ಇಷ್ಟವಾಗಿರುವಂಥ ಒಂದು ಸೀನು, ಸೀಕ್ವೆನ್ಸು
ತುಂಬ ಇದ್ದಾವೆ. ಒಂದು ಸೀನು ಒಂದು ಸೀಕ್ವೆನ್ಸು ಅಂತಲ್ಲ. ಅದೇ ಈ ಕಾರ ಈ ಸಿನಿಮಾ ಮೇಲೆ ಇಷ್ಟು ಭರವಸೆ ನಂಬಿಕೆ ಯಾಕೆ ಅಂದರೆ ಈ ಥರದ್ದು ಹೈಸ್ ಆ್ಯಕ್ಚುಲಿ ತುಂಬ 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 ಎಲಿಮೆಂಟ್ಸ್ ಇದೆ. ತುಂಬ ತುಂಬ ಕಾಡ್ದಂಥ, ತುಂಬ ಖುಷಿ ಕೊಟ್ಟಂಥ ಎಲಿಮೆಂಟ್ಸ್ ಸಿಕ್ಕಾಪಟ್ಟೆ ಇದೆ ಈ ಸಿನಿಮಾದಲ್ಲಿ.
ಸೊ ಅದರಲ್ಲಿ ಒಂದು ಅಣ್ಣ, ಒಂದು ಯಾವುದಾನ ಒಂದು ಒಂದು ಆಡಿಯನ್ಸ್ಗೋಸ್ಕರ, ಅಭಿಮಾನಿಗಳಿಗೋಸ್ಕರ
ನನಗೆ ಒಂದೇ ಹೇಳುವುದು ಭಾರಿ ಕಷ್ಟ ಆಗುತ್ತೆ.
ಒಂದು ಸೀಕ್ವೆನ್ಸ್
ಒಂದು ಅಂದರೆ ಅದೇ ಹಲವಾರು ಹೈಲೈಟ್ಗಳಲ್ಲಿ ಹಲವಾರು ಅದೇ ತುಂಬ ಇಡೀ ಸ್ಕ್ರಿಪ್ಟೇ ಅಷ್ಟು ಇಷ್ಟ ನನಗೆ.
ನಿಮ್ಗೆ ಇಷ್ಟವಾಗಿರೋದು.
ಇಲ್ಲಾಂದರೆ ಮೂರು ವರ್ಷ ಬೇರೆ ಮಾಡದೆ ಇದನ್ನು ಇದ್ರ ಮೇಲೆ ಟೈಮ್ ಇನ್ವೆಸ್ಟ್ ಮಾಡ್ಕೊಂಡು ಕೂರ್ತಿರ್ಲಿಲ್ಲ. ಸೊ ಅಷ್ಟು ಇಷ್ಟವಾಗಿರೋ ಒಂದು ಸ್ಕ್ರಿಪ್ಟು, ಅಷ್ಟು ಒಳ್ಳೆಯ ಅಂಶಗಳಿರ್ತಕ್ಕಂಥ ಒಂದು ಕಥೆ, ಒಂದು ಸಿನಿಮಾ. ಹಾಗಾಗಿ ನಮ್ಮ ನಮ್ಮನ್ನು ಡ್ರೈವ್ ಮಾಡುತ್ತೆ. ಓಕೆ, ಈ ಸಿನಿಮಾಗೆ ನಾವು ಟೈಮ್ ಕೊಡಬೇಕು, ಬೇರೆ ಯಾವುದೋ ಸಿನಿಮಾಗಳನ್ನ ಮಧ್ಯದಲ್ಲಿ ತಂದು ಆ ಸಿನಿಮಾಗೂ ಡಿಸ್ಟರ್ಬ್ ಮಾಡೋದು ಬೇಡ, ಈ ಸಿನಿಮಾಗೆ ಫಸ್ಟೇ ಡಿಸ್ಟರ್ಬೆನ್ಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಷ್ಟು ಟೈಮ್ ತೊಗೊಂಡು ಇಷ್ಟು ಸ್ವಚ್ಛಂದವಾಗಿ ಕಟ್ಕೊಟ್ಟಿರುವಂಥ ಸಿನಿಮಾ ಇದು. ತುಂಬ ಮೂಮೆಂಟ್ಸ್ ಇದೆ. ಮಂಗಳೂರು ಮನೆಯಲ್ಲಿ ಶೂಟ್ ಮಾಡಿದಂಥ ಎಪಿಸೋಡ್ಸ್ ಇರ್ಬೋದು, ಅಂದರೆ ಸೆಟ್ ಹಾಕಿ, ಸೊ ಇಲ್ಲಿ ಬೆಂಗಳೂರಲ್ಲಿ ಸೆಟ್ ಹಾಕಿ ಶೂಟ್ ಮಾಡಿದಂಥ ಒಂದು ಕೆಲವು ಎಪಿಸೋಡ್ಗಳು, ಆ್ಯಂಡ್ ಒಂದು ಸಿಂಗಲ್ ಅಂತ ಸಿಂಗಲ್ ಶಾಟ್ ಫೈಟ್ ಇದೆ ಒಂದು. ಸೊ ಅದು ಇಷ್ಟು ವರ್ಷ ನಾನು ಯಾವತ್ತೂ ಮಾಡೋದು ಸಿಕ್ಕಾಪಟ್ಟೆ ಫೈಟ್ಗಳು ಮಾಡಿದ್ದೀನಿ ಲೈಫಲ್ಲಿ, ಅಂದರೆ ಸಿನಿಮಾ ಆ್ಯಕ್ಟ್ರಾಗಿ. ಈ ಥರದ್ದೊಂದು ಪ್ರಯತ್ನ ನಾನು ಯಾವತ್ತೂ ಮಾಡಿರಲಿಲ್ಲ. ಅಷ್ಟು ಚೆನ್ನಾಗಿ, ಅಷ್ಟು ಒಂದು ಒಂದು ಮೂರು ಮೂರುವರೆ ನಿಮಿಷದ ಸಿಂಗಲ್ ಶಾಟ್ ಫೈಟ್ ಇದೆ ಅದು. ಅದನ್ನು ನೋಡಿ ನೋಡಿ ನಾವೇ ಹೇಳ್ಕೊಳ್ಳೋಕ್ಕಿಂತ ಸಿನಿಮಾ ನೋಡಿದಾಗ ಅದು ಆಗೋ ಇಂಪ್ಯಾಕ್ಟ್ ಬೇರೆ ಇರುತ್ತೆ.
ಸೊ ಅಂದರೆ ಕಂಪ್ಲೀಟು ಸಿನಿಮಾದಲ್ಲಿ ನಮ್ಮ ಅಭಿಮಾನಿಗಳಿಗೆ, ಅಂದರೆ ಏನು ಒಂದು ಲವ್ಲಿ ಸಿನಿಮಾಗೆ ಕಾಯ್ತಿರೋಂಥ ಕಂಪ್ಲೀಟ್ ಅಭಿಮಾನಿಗಳಿಗೆ ಬಿರಿಯಾನಿ ಊಟ ಅಂತೂ ಗ್ಯಾರಂಟಿ.
ನವರಸಗಳನ್ನು ರುಚಿಸ ರುಚಿಸ್ತಕ್ಕಂಥ ಒಂದು, ರಂಜಿಸ್ತಕ್ಕಂಥ ಒಂದು ಸಿನಿಮಾ ಇದು. ಸೊ ಇಲ್ಲಿ ಎಲ್ಲವೂ ಇದೆ. ನನ್ನ ಪಾತ್ರದ ಮಟ್ಟಕ್ಕೆ ಮಾತ್ರ ಹೇಳ್ಬೇಕಾದ್ರೆ ನಾನು ಡಾನ್ಸ್ ಅಂದ್ಬಿಟ್ಟು ಇನ್ನೆಲ್ಲ ಮಾಡಿದ್ದೀನಿ ಸಿನಿಮಾದಲ್ಲಿ. ಸೊ ಎಲ್ಲರೂ ಎಲ್ರಿಗೂ ಎಲ್ಲ ಥರದ ಆಡಿಯನ್ಸ್ಗೂ ಎಲ್ಲ ವರ್ಗಕ್ಕೂ ತುಂಬ ಇಷ್ಟ ಆಗ್ತಕ್ಕಂಥ ಅಂಶಗಳು ಸುಮಾರಿದ್ದಾವೆ. ನನ್ನ ಲವ್ ಸ್ಟೋರಿಯನ್ನು ಬಿಟ್ಟು ಒಂದು ಅದ್ಭುತವಾದ ಒಂದು ಲವ್ ಸ್ಟೋರಿ ಇದೆ ದತ್ತಣ್ಣ ಅವ್ರದ್ದು. ಸೊ ಅದಾದ ಮೇಲಿಂದ ವಂಶಿಕಾ ಪಾತ್ರ ತುಂಬ ಹತ್ರ ಆಗುತ್ತೆ, ಹೀರೋಯಿನ್ ಪಾತ್ರ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಸಾಧು ಸರ್ನ ಇಲ್ಲಿ ತನಕ ನಾವು ನೋಡದೇ ಇರೋ ರೀತಿ ಒಂದು ವಿಶೇಷವಾದ ಪಾತ್ರದಲ್ಲಿ ನೋಡ್ತೀವಿ. ಆ್ಯಂಡ್ ಅಚ್ಯುತಣ್ಣ ಅವ್ರ ಪಾತ್ರ ತುಂಬ ರಿಯಲಿಸ್ಟಿಕ್ಕಾಗಿ ಕನೆಕ್ಟ್ ಆಗುತ್ತೆ. ಮಾಳವಿಕಾ ಅವರ ಅದ್ಭುತವಾದ ಪರ್ಫಾರ್ಮೆನ್ಸ್ ಇದೆ, ಅವರ ಪಾತ್ರ ತುಂಬ ಸ್ಪೆಷಲ್ ಈ ಸಿನಿಮಾದಲ್ಲಿ. ಪ್ರತಿಯೊಂದು ಪಾತ್ರನೂ ಈ ಸಿನಿಮಾದಲ್ಲಿ ಯಾವುದೋ ಒಂದು ಸುಮ್ಮನೆ ನೇಮ್ಸೇಕ್ ಬಂದು ಹೋಗಲ್ಲ. ಸೊ ಅಷ್ಟೊಳ್ಳೆ ಕಲಾವಿದರು ಎಲ್ಲರೂ ಇಲ್ಲಿ ನಟಿಸಿದಂಥ ಅಥವಾ ಕೆಲಸ ಮಾಡಿದಂಥ ಎಲ್ಲ ಟೆಕ್ನಿಷಿಯನ್ಗಳು ತುಂಬ ತೃಪ್ತಿಯಿಂದ ಇದ್ದೀವಿ, ತುಂಬ ಹೆಮ್ಮೆಯಿಂದ ಇದು ನಮ್ಮ ಸಿನಿಮಾ ಅಂತ ಹೇಳ್ಕೊತೀವಿ. ಸೊ
ಅಂದರೆ ಒಂದು ಲವ್ಲಿ ಅಂತ ಟೈಟಲ್ ಕೇಳಿದ್ರೇ ಏನೋ ಒಂಥರ ಓ ಲವ್ಲಿ, ಓ ಸೂಪರ್ ಅನ್ನೋ ಒಂದು ಫೀಲ್ ಕೊಡುತ್ತೆ. ಸೊ ನಿಮಗೆ ಆ ಲವ್ಲಿ ಅಂತ ಸ್ಟಾರ್ಟಿಂಗ್ ಬಂದಾಗೇನೆ ಏನು ಅನಿಸ್ತು, ಒಂದು ಆ ಒಂದು ಏನಿತ್ತಣ್ಣ?
ನನಗೆ ಅಫ್ಕೋರ್ಸ್ ನನಗೆ ಕತೆ ಗೊತ್ತಿರೋದ್ರಿಂದ ನನಗೆ I was totally okay with that. And ಜ ಬರೀ ಟೈಟ್ಲ್ ಅನೌನ್ಸ್ ಮಾಡೋದು ಫಸ್ಟ್ ಪೋಸ್ಟರ್ ಬಿಟ್ಟಾಗ ಇದೇನಿದು ಅಸಿಸ್ಟೆಂಟ್ ಇಟ್ಕೊಂಡು ಲವ್ಲಿ ಅಂತ ಅನೌನ್ಸ್ ಮಾಡಿದಾರಲ್ಲ, ಯಾವುದೋ ರ್ಯಾಂಡಮ್ ನಾರ್ಮಲ್ ಲವ್ ಸ್ಟೋರಿ ಏನೋ ಮಾಡ್ತಿದ್ದಾರೆ ಅಂತ ಒಂದಷ್ಟು ಜನ ಮೂಗು ಮುರಿದಿದ್ರು. ಸೊ ಆವಾಗ ನಾನು ನಮ್ಮ ಕತೆ ಗೊತ್ತಿರೋದ್ರೆ ನಮಗೆ ಗೊತ್ತು ಅದರ ಇದರ ಬಂಡವಾಳ ಏನು ಅಂತ. ಆ ಮಾತುಗಳೆಲ್ಲ ಕೇಳಿದಾಗ ನಗು ಬರೋದು. ಆ್ಯಂಡ್ ಲವ್ಲಿ ಅಂದರೆ ಇದು ಯಾಕೆ, ಏನು ಲವ್ಲಿ, ಯಾಕೆ ಲವ್ಲಿ ಅಂತ ಸಿನಿಮಾ ನೋಡಬೇಕು, ಆವಾಗಲೇ ಗೊತ್ತಾಗೋದು ನಿಮಗೆ. ಆ್ಯಂಡ್ ತುಂಬ ತುಂಬ ಒಳ್ಳೆ ಎಲಿಮೆಂಟ್ಸ್ ಇಟ್ಕೊಂಡು ನಾವು ಕೆಲಸ ಮಾಡ್ತಿದ್ದಾಗ ಈ ಥರದ್ದು ಮಾತುಗಳು ಕೇಳ್ಪಟ್ಟಾಗ ಒಂದ್ಸಲ ಹಾಂ ಹಾಂ ಓಕೆ ಹಿಂಗೆ ನೋಡ್ತಾರ ನಮ್ಮನ್ನು ಅಂತ ಅನಿಸುತ್ತೆ. ಆಮೇಲಿಂದ ಲಾಂಗ್ ಪೋಸ್ಟರ್ ಬಿಟ್ಟಾಗ ಇದೇನಿದು ಲವ್ಲಿ ಅಂತ ಟೈಟಲ್ ಇಟ್ಬಿಟ್ಟು ಲಾಂಗ್ ಇಟ್ಬಿಟ್ಟಿದಾರಲ್ಲ, lovely just English word lovely ಅಲ್ಲ ಇದು, ಲವ್ ಅಲ್ಲಿ ಅನ್ನೋದು ಪ್ರೀತಿಲಿ ಅಂತ ಇದು.
ಓ yes come ಓಕೆ.
ಅದೇ ಅದನ್ನು ಈ ರೀತಿ ನಾವು ವರ್ಡ್ ಪ್ಲೇ ಮಾಡಿದ್ದೀವಿ ಸಹ ಹೌದು, ಬಟ್ ಅದೇನು ಆ ವಿಷಯ ಏನು ಅನ್ನೋದು ನಿಮಗೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಅಂದರೆ ಜನಕ್ಕೆ ಜನಕ್ಕೆ ಆ ಲವ್ ಲಿ ಅಂತ ಕೊಟ್ಟು ನಾವು ಲಾಂಗ್ ಕೊಟ್ಟಾಗ ಎಲ್ಲೋ ಒಂದು ಕಡೆ ಅವ್ರು ಕನ್ಫ್ಯೂಸ್ ಆದರು, ಮತ್ತೆ ಅಗೇನ್ ಲವ್ಲಿ ಸಾಂಗ್ ಕೇಳಿದಾಗ ಮತ್ತೆ ಅಗೇನ್ ಬ್ಯಾಕ್ ಬಂದರು.
ಸೊ ಇಲ್ಲಿ ಅದೇ ಇದು ಎಲ್ಲ ಹಲವಾರು ವಿಷಯಗಳ ಹೂರಣ ಇದು. ಆ್ಯಂಡ್ ಅದೇ ಸಿನಿಮಾ ನೋಡಿ ಯಾಕೆ ಅಂತ ಗೊತ್ತಾಗುತ್ತೆ, ಲವ್ಲಿ ಅಂದರೆ ಏನು ಅಂತ ನಿಮಗೆ ಆ್ಯಕ್ಚುಲಿ ಸಿನಿಮಾ ನೋಡೋ ತನಕ ಗೊತ್ತಾಗಲ್ಲ. ಸೊ ತುಂಬ ವಿಶೇಷವಾಗುತ್ತೆ.
ಅಣ್ಣ, ಈಗ ನಮ್ಮ ಕೇಶವಣ್ಣ ಅವರು ನಿಮ್ಮ ಜೊತೆ ಡೈರೆಕ್ಷನ್ ಮಾಡಿದರು, ಅವ್ರ ಬಗ್ಗೆ ಒಂದೆರಡು ಮಾತು.
ಅವನು ನನ್ನ ತಮ್ಮ, ಇವತ್ತು ಡೆಬ್ಯೂ ಡೈರೆಕ್ಷನ್, ಅವನ ಡೆಬ್ಯೂ ಸಿನಿಮಾದಲ್ಲಿ ನನ್ನನ್ನೇ ಕಾಸ್ಟ್ ಮಾಡಿ ಈ ಥರದ್ದೊಂದು ಅದ್ಭುತವಾದ ಒಂದು ಕಥೆಯನ್ನು, ಪಾತ್ರವನ್ನು ನನಗೆ ಕೊಟ್ಟಿದ್ದಕ್ಕೆ ಅವನಿಗೆ thanks ಹೇಳ್ತಾ, ಯಾ ಪ್ರತಿಯೊಬ್ಬನೂ ಬಂದಾಗ ಹೊಸಬನೇ, ಆ ಹೊಸಬನ ಕೆಲಸ ಮಾತಾಡಬೇಕು. ಆ ಕೆಲಸ ವ್ಯಕ್ತಿನ ದೊಡ್ಡವನು ಮಾಡುತ್ತೆ, ಜನಕ್ಕೆ ಪರಿಚಯ ಮಾಡಿಸುತ್ತೆ, ಒಂದಷ್ಟು ಪ್ರೀತಿ, ಆಶೀರ್ವಾದ, ಬೆಂಬಲಗಳು ಸಿಗ್ತಾ ಹೋಗುತ್ತೆ. ಸೊ ಆ ಈ ನಿಟ್ಟಲ್ಲಿ ಹೇಳೋದಾದರೆ ಇಷ್ಟು ಒಳ್ಳೆ ಟ್ಯಾಲೆಂಟೆಡ್ ಡೈರೆಕ್ಟ್ರು ನಮ್ಮ ಇಂಡಸ್ಟ್ರಿಗೆ ನಾಳೆ ದಿವಸ ಅಸೆಟ್ ಆಗ್ತಾನೆ ಅಂತ ಅಂತೂ ಡೆಫಿನೆಟ್ಲಿ ನಾನು ಅಶ್ಯೂರೆನ್ಸ್ ಕೊಡಬಲ್ಲೆ. ಅಷ್ಟು ಒಳ್ಳೆ, ಅಷ್ಟು ತಿಳುವಳಿಕೆ ಇರ್ತಕ್ಕಂಥ, ಅಷ್ಟು ಜ್ಞಾನ ಇರ್ತಕ್ಕಂಥ, ಅಷ್ಟು ಹುರುಪಿರ್ತಕ್ಕಂಥ ನಿರ್ದೇಶಕ. ತುಂಬಾ ಖುಷಿ ಆಯಿತು ಅವನ ಜೊತೆ ಕೆಲಸ ಮಾಡಿ.
ಅಣ್ಣ, ಈಗ ಕಂಪ್ಲೀಟಾಗಿ ಸೊ ಒಂದು ಸಿನಿಮಾ ಈಗ ಜಾನ್ ಫೋರ್ಟೀನ್ತ್ಗೆ ರಿಲೀಸ್ ಆಗುವಂತಿದೆ, ಇಡೀ ಕರ್ನಾಟಕ ಮೂಲ ಮೂಲೆಯಲ್ಲೂ ಇದೆ. ಸೊ ಕನ್ನಡದಲ್ಲಿ ಮಾತ್ರನಾ ಅಥವಾ ಬೇರೆ ಲ್ಯಾಂಗ್ವೇಜಲ್ಲೂ ಸಹ ಲವ್ಲಿ ಇದೆಯಾ ಅಣ್ಣ?
ಇದು ಅಚ್ಚ ಕನ್ನಡದ ಸ್ವಚ್ಛ ಸಿನಿಮಾ ಕರ್ನಾಟಕದಲ್ಲೇ ರಿಲೀಸ್ ಆಗ್ತದೆ. ಮುಂದೆ ನೋಡೋಣ. ಫಸ್ಟು ಈಗ ನಮ್ಮನೆ ನಮಗೆ ಮೊದಲು.
ಸೊ ಈಗ ಒಂದಷ್ಟು ಈಗ ನಿಮಗೆ ಅಂದರೆ ನಮಗೊಂದು ಹೆಮ್ಮೆ, ಒಂದು ತೆಲುಗಲ್ಲಿ, ತಮಿಳಲ್ಲಿ, ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಒಂದು ವಸಿಷ್ಠ ಸಿಂಹ ಅಣ್ಣವರು ಆ್ಯಕ್ಟಿಂಗ್ ಮಾಡ್ತಿರೋದು, ಅದ್ರ ಬಗ್ಗೆ ಒಂದೆರಡು ಮಾತಣ್ಣ.
ಖುಷಿ ಆಗುತ್ತೆ ಅಫ್ಕೋರ್ಸ್. ಅದು ಹೇಳೋದಲ್ಲ, ನಾನು ಆ್ಯಕ್ಟರ್ ಆಗಬೇಕು ಅಂತ ಅಂದ್ಕೊಂಡವನೇ ಅಲ್ಲ. ಆ್ಯಕ್ಟರ್ ಆಗಬೇಕು ಅಂತ ಅಂದ್ಕೊಂಡು ಸಿನಿಮಾಗಳು ಬಂದಾಗ ಒಂದು ಸಲ ಬೆಳ್ಳಿ ತೆರೆ ಮೇಲೆ ನನ್ನನ್ನು ನೋಡಿಕೊಂಡ್ರೆ ಸಾಕು ಅನ್ನೋ ಆಸೆ ಇತ್ತು. ಅದಾದ ಮೇಲಿಂದ ಒಳ್ಳೆ ಪಾತ್ರ ಸಿಕ್ಕರೆ ಸಾಕು ಅನ್ನೋ ಆಸೆ ಇತ್ತು. ಒಳ್ಳೆ ಪಾತ್ರ ಸಿಕ್ಕ ಇನ್ನೂ ಇದಕ್ಕಿಂತ ಬೆಟರ್ ಕ್ಯಾರೆಕ್ಟರ್ಗಳು, ಬೆಟರ್ ಸ್ಕ್ರಿಪ್ಟ್ಗಳು ಸಿಗಬೇಕು ಅನ್ನೋ ಆಸೆ ಇತ್ತು. ಜನಕ್ಕೆ ಹತ್ತಿರ ಆಗಬೇಕು, ಜನಕ್ಕೆ ಇಷ್ಟ ಆಗಬೇಕು, ಜನರ ಪ್ರೀತಿ ನಮ್ಗೆ ಸಿಗಬೇಕು ಅನ್ನೋ ಆಸೆ ಇತ್ತು. ಅದೆಲ್ಲ ಆಗ್ತಾ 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 ಹೋದಾಗ ಒಂದು ಘಟ್ಟದಲ್ಲಿ ನಮ್ಮ ಚಿತ್ರರಂಗ ಅಷ್ಟೇ ಅಲ್ಲದೆ ನೆರೆಯ ಚಿತ್ರರಂಗಗಳಿಂದನೂ ಕರೆ ಬರೋಕ್ಕೆ ಶುರು ಆದಾಗ ನಮ್ಮ ಕೆಲಸ ಅಲ್ಲಿ ತಲುಪಿದೆ, ನಮ್ಮ ಕೆಲಸನ ಗುರುತಿಸ್ತಿದ್ದಾರೆ ಅಂತ ಆ ಒಂದು ಆ ಒಂದು ವಿಷಯನೇ ಖುಷಿ ಕೊಡುತ್ತೆ. ಆ್ಯಂಡ್ ನಮ್ಮನ್ನ ಗುರುತಿಸಿ ಎಲ್ಲೂ ಕರೆದು ಕೆಲಸ ಕೊಟ್ಟಾಗ sweet thing to happen for any actor.
ಖುಷಿ, ಸಂತೋಷ ಹೆಚ್ಚು.
ಹೌದು. ಆ್ಯಂಡ್ ಹಾಗೆ ಇನ್ನೂ ವರಸೆಯಾಗಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾನೆ ಇದ್ದಾವೆ. ಅಲ್ಲೂ ಬೇರೆ ಭಾಷೆಗಳಲ್ಲೂ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಒಳ್ಳೊಳ್ಳೆ ಸಿನಿಮಾಗಳನ್ನೇ ಮಾಡ್ತೀನಿ ಖಂಡಿತವಾಗ್ಲೂ. ಅಂದರೆ ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ನಮಗೋಸ್ಕರ ದುಡ್ಡು ಟೈಮು ಕೊಡ್ತಕ್ಕಂಥ ಪ್ರೇಕ್ಷಕನ ಖುಷಿ ಪಡಿಸೋದು ನಮ್ಮ ಆದ್ಯತೆ. ಸೊ ನಮ್ಮ ನಮ್ಮ ಪಾತ್ರವನ್ನು ಅಥವಾ ನಮ್ಮ ಸಿನಿಮಾನ ನೋಡಿ ಯಾ ಯಾಕೆ ಬೇಕಿತ್ತು ಅಂತ ಅನ್ನಿಸ್ಬಾರ್ದು ಯಾವತ್ತೂ ಅವ್ರಿಗೆ. ಸೊ ಅವರು ಹೆಮ್ಮೆ ಪಡ್ತಕ್ಕಂಥ, ಅವರು ಇಷ್ಟಪಡ್ತಕ್ಕಂಥ ಕಂಟೆಂಟ್ ಪ್ರತಿ ಸಲ ಕೊಡಬೇಕು ಅನ್ನೋದೇ ನನ್ನ ಪ್ರಯತ್ನ. ಅದು ನನ್ನ ಜವಾಬ್ದಾರಿ. ಆ ಜವಾಬ್ದಾರಿಗೆ ನಾನು ಕಟಿಬದ್ಧ. ಸೊ ಒಳ್ಳೊಳ್ಳೆ ಸಿನಿಮಾಗಳನ್ನೇ ಮಾಡ್ತೀನಿ, ನೋಡಿ ನೀವು ಖಂಡಿತವಾಗ್ಲೂ ಖುಷಿ ಪಡ್ತೀರಿ, ಹೆಮ್ಮೆ ಪಡ್ತೀರಿ. And for now it is all about Lovely.
S ಅಣ್ಣ, ಓವರ್ ಆಲ್ ಒಂದು ಲವ್ಲಿ ಸಿನಿಮಾ ಈಗ ರಿಲೀಸ್ ರೆಡಿ ಆಗಿದೆ, ಆಡಿಯನ್ಸು ಸಹ ಕಾಯ್ತಾ ಇದ್ದಾರೆ. ಸೊ ನೀವು ಯಾವ ಥಿಯೇಟ್ರ್ ಮುಂದೆ ಅಭಿಮಾನಿಗಳಿಗೋಸ್ಕರ ಕಾಯ್ತೀರ ಅಣ್ಣ?
ನಮ್ಮ ಲವ್ಲಿ ಸಿನಿಮಾ ರಿಲೀಸ್ ಆಗ್ತಕ್ಕಂಥ ಎಲ್ಲ ಥಿಯೇಟ್ರಿಗೂ ಜನ ಬರಬೇಕು. ಥಿಯೇಟ್ರ್ಗಳು ಸಿನಿಮಾಗಳಿಲ್ಲದೆ ಮುಚ್ಚತಕ್ಕಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿತ್ತು ಅನ್ನೋ ಒಂದು ಏನು ಕಂಪ್ಲೇಂಟ್ ಕೇಳಿದ್ವಿ ಇಲ್ಲಿ, ಆ ಆ ಮಾತು ಈ ಸಿನಿಮಾಯಿಂದ, ನಮ್ಮ ಸಿನಿಮಾಯಿಂದನೇ ಸುಳ್ಳಾಗಲಿ ಅಂತ ಆಶಿಸ್ತೀನಿ, ಬಯಸ್ತೀನಿ. ಯಾಕೆಂದರೆ ಜನರಿಂದನೇ ಚಿತ್ರರಂಗ, ಚಿತ್ರೋದ್ಯಮ, ಚಿತ್ರಮಂದಿರಗಳು ನಡೆಯೋದು. ಸೊ ಚಿತ್ರಮಂದಿರಗಳು ಚಿತ್ರೋದ್ಯಮನ ನಂಬಿಕೊಂಡು ಸಾವಿರಾರು ಕುಟುಂಬಗಳು ಬದುಕಟ್ಕೊಂಡಿದ್ದಾವೆ. ಆ ಬದುಕುಗಳಿಗೂ ತೊಂದರೆ ಆಗದೆ ಆ್ಯಂಡ್ ನಮ್ಮನ್ನು ನಂಬಿ ನಿಮ್ಮ ಹಣ ಮತ್ತು ಸಮಯವನ್ನು ಕೊಟ್ಟು ಬರೋ ನಿಮ್ಗಳಿಗೆ ಯಾವುದೇ ಕಾರಣಕ್ಕೂ ನಿರಾಸೆ ಆಗಬಾರ್ದು. ಸೊ ಅದು ನಮ್ಮ ಜವಾಬ್ದಾರಿ. ಸೊ ಪರಸ್ಪರ ಈ ಒಂದು ಗೌರವ ಜವಾಬ್ದಾರಿಗಳಿಂದ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ, ಒಳ್ಳೆ ಮನೋರಂಜನೆ ಕೊಡ್ತಕ್ಕಂಥ ಸಿನಿಮಾಗಳು ಬಂದಾಗ ಆ್ಯಂಡ್ ನೀವು ನೋಡಿ ಖುಷಿಪಟ್ಟಾಗ ಇದು ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ತಕ್ಕಂಥ ವಿಷಯ. ಇದು ಆಗಬೇಕು, ಪದೇ ಪದೇ ಆಗ್ತಾ ಇರಬೇಕು. ಬೇರೆ ಭಾಷೆಯ ಸಿನಿಮಾಗಳು ಚೆನ್ನಾಗಿ ಓಡ್ತವೆ ಕನ್ನಡ ಸಿನಿಮಾಗಳಿಗಿನ್ನ ಅನ್ನೋ ಒಂದು ಕಂಪ್ಲೇಂಟ್ ಏನಿದೆ ಅದು, ಅಥವಾ ಇದು ನಮ್ಮ ಕಡೆಯಿಂದ ಆದರೆ, ಅಥವಾ ಜನ ಥಿಯೇಟ್ರಿಗೆ ಬರ್ತಿಲ್ಲ ಅನ್ನೋ ಕಂಪ್ಲೇಂಟ್ ನಮ್ಮ ಕಡೆ ಆದರೆ, ಒಳ್ಳೆ ಕಂಟೆಂಟ್ ಬರ್ತಿಲ್ಲ ಅನ್ನೋದು ಜನರ ಕಂಪ್ಲೇಂಟ್ ಆಗಿರುತ್ತೆ. ಸೊ ನಾವು ಅವರ ಕಂಪ್ಲೇಂಟ್ಗೆ ಆನ್ಸರಬಲ್, ಅವರು ನಮ್ಮ ಕಂಪ್ಲೇಂಟ್ಗೆ answerable. So we are always, ಅಂದರೆ ಜನರಿಂದ ಸಿನಿಮಾ, ಸಿನಿಮಾ ಇಂದಾನೇ ಒಂದಷ್ಟು ಕುಟುಂಬಗಳು ಬದುಕ್ತಾ ಇದ್ದಾವೆ. ಅದು ಎಲ್ಲವೂ ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ತಿರೋವಾಗ ಸೊ ನಮ್ಮ ನಮ್ಮ ಕರ್ತವ್ಯಗಳನ್ನ ನಾವು ಸರಿಯಾಗಿ ಮಾಡಬೇಕು ಅಂತ ನಂಬ್ತೀನಿ. ಆ್ಯಂಡ್ ಜನರನ್ನ ಅಪೇಕ್ಷೆ ಮಾಡೋದಷ್ಟೇ ಅಲ್ಲ, ಅವ್ರನ್ನ ಅವ್ರ ಅಪೇಕ್ಷೆನ ಹುಸಿ ಆಗಿಸದೇ ಇರೋದು ಅಥವಾ ಅವ್ರನ್ನ ರಂಜಿಸೋದು, ಇದು ನಮ್ಮ ಕರ್ತವ್ಯ. ಅವ್ರ ಮನ್ಸು ಗೆಲ್ಬೇಕು ಆ್ಯಕ್ಚುಲಿ.
ಈಗ ನೀವು ಯಾವ ಥಿಯೇಟ್ರ್ ಮುಂದೆ ಸಿನಿಮಾ ರಿಲೀಸ್ ಆಗ್ತಾ ಇದೆ?
ಅನುಪಮ ಥಿಯೇಟ್ರಿಗೆ ಫಸ್ಟ್ ಡೇ ಫ ಮಾರ್ನಿಂಗ್ ಶೋಗೆ ಬರ್ತಾಯಿದ್ದೀನಿ.
ಅನುಪಮ,
ತದನಂತರ ಬೇರೆ ಬೇರೆ ಪ್ರಸನ್ನ ಹಾಗೂ ಇನ್ನೊಂದಷ್ಟು ಬೆಂಗಳೂರ ಥಿಯೇಟ್ರ್ಗಳು, ಮತ್ತು ಶನಿವಾರ ಭಾನುವಾರ ಮಂಡ್ಯ, ಮೈಸೂರು, ಮದ್ದೂರು ಈ ಎಲ್ಲ ಕಡೆ ವಿಸಿಟ್ ಮಾಡೋ ಪ್ಲ್ಯಾನ್ ಇದೆ.
ಪ್ರಸನ್ನ.
ನಂತರ ಫಸ್ಟ್ ವೀಕಲ್ಲಿ ನಾರ್ತ್ ಕರ್ನಾಟಕ, ನಮ್ಮ ಉತ್ತರ ಕರ್ನಾಟಕದ ಮಂದಿನ ನೋಡಿ ನಾನು ಬಹಳ ದಿವಸ ಆಗಿದೆ. ಸೊ ಈ ಸಿನಿಮಾ ಮೂಲಕ ಆ ಕಡೆ ಎಲ್ಲ ಹೋಗ್ತೀನಿ.